2002 ಅಂದ್ರೆ 2002ರಲ್ಲಿ ಮನೆಯಿಂದ ಹೊರಗೆ ಹಾಕಿದ್ರು. ನಾನು ಮನೆ ಬಿಟ್ಟು ಬರುವಾಗಮ್ಮ ಇದು ಒಂದೇ ನನ್ನ ಕಡೆ ಇದ್ದಿದ್ದು, ಇದು ಒಂದೇ. ಇದನ್ನ ತಗೊಂಡೇ ಬೆಂಗಳೂರಿಗೆ ಬಂದಿದ್ದು. ಬೆಂಗಳೂರಲ್ಲಿ ಎಲ್ಲಿ ಹೊಡೆದು ಹಾಕಿದ್ರು, ಎಲ್ಲಿ ಕಡ್ದು ಹಾಕಿದ್ರು, ಎಲ್ಲಿ ಬಡ್ದು ಹಾಕಿದ್ರು, ಹೇಳೋರಿಲ್ಲ ಕೇಳೋರಿಲ್ಲ. ನಾನು ಇದೊಂದೇ ನಂಬಿದೆ. ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡೆ, ದೇವ್ರೇ ಎಲ್ಲಿ ಹೋಗ್ಲಿ ಸ್ವಾಮಿ ಅಂತ ನಾನು ಕೇಳಿದೆ. ಅವಾಗ ದೇವ್ರು ಹೇಳಿದ್ರು, ಹೆದರಬೇಡ, ನಾನು ಇದ್ದೀನಿ ನಿನ್ ಜೊತೆಗೆ ಅಂತ. ಅವಾಗ ಸಡನ್ ಆಗಿ ನನಗೆ ನಮ್ಮ ಫ್ರೆಂಡ್ ಒಂದ್ ಸಾರಿ, ಯಾವಾಗ ಒಂದು ಸಾರಿ ನನಗೆ ಈ ಬೆಂಗಳೂರಿನಲ್ಲಿ ನನಗೆ ಗೊತ್ತೇ ಇಲ್ಲ ರೂಟು, ನನಗೆ ಒಂದೇ ಸಾರಿ ಕರ್ಕೊಂಡು ಬಂದಿದ್ದ. ಅದೊಂದೇ ಸಾರಿ ಕರ್ಕೊಂಡು ಬಂದಾಗ ಅದು ಸಡನ್ ಆಗಿ ನೆನಪಾಗ್ಬಿಡುತ್ತೆ ನನಗೆ. ಅವಾಗ ಅವ್ನು ನನಗೆ ಹೇಳಿದ್ದ, ನೋಡಪ್ಪ ಈ ತರ ಬಸ್ ನಂಬರು ಇದು ಅಂತ. ಅವಾಗ ಒಂದೇ ಆಲೋಚನೆ ದೇವ್ರ ಮನಸ್ಸಿನಲ್ಲಿ ಕೊಟ್ರು, ನೀನ್ ಜೀವನ್ ಭೀಮಾನಗರ ಅಂತ ಇಲ್ಲಿ ಒಂದು ಬೆಂಗಳೂರಿನಲ್ಲಿ ಐತಿ, ಜೀವನ್ ಭೀಮಾನಗರ, ಇಂದಿರಾನಗರ ಅಂತ. ಅಲ್ಲಿ ಆ ಬಸ್ ನಂಬರ್ ಹಂಗೆ ಆ ಒಂದು ಬಸ್ಸು ಕೂಡ ಬಂತು. ನನ್ನ ಒಳಗಡೆ ಅಂತ ಮನಸ್ಸು ಆಲೋಚನೆನೂ ಕೂಡ ಬಂತು.
ಸ್ತೋತ್ರ.
ಎಲ್ಲಿ ಹೋಗ್ಲಿ ನಾನು ಅನ್ನುವಾಗ ನಮ್ಮ ಫ್ರೆಂಡ್ ಕರ್ಕೊಂಡು ಬಂದಿದ್ದು ಯೋಚನೆನೂ ಬಂತು, ಅದೇ ಟೈಮ್ನಲ್ಲಿ ಬಸ್ಸು ಕೂಡ ಬಂತು. ಅವಾಗ ಮನಸ್ಸಿನಲ್ಲಿ ದೇವರ ಆತ್ಮ ಹೇಳಿದ್ರು, ಈ ಬಸ್ನಲ್ಲಿ ನೀನು ಹತ್ತಿ ಕೂತ್ಕೊ ಅಂತ. ಆ ಬಸ್ಸು ಸೀದಾ ಲಾಸ್ಟ್ ಸ್ಟಾಪ್. ನಾನು ಹತ್ತಿ ಕೂತ್ಕೊಂಡಾಗ ಅದು ಲಾಸ್ಟ್ ಸ್ಟಾಪ್. ಅಲ್ಲಿ ಇಳ್ಕೊಂಡೆ, ರೋಡ್ ಗೊತ್ತಿಲ್ಲ, ಕೆಲವೊಂದು ಸಂಧಿ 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 ಸಂಧಿಯಲ್ಲಿದೆ. ಲಾಸ್ಟ್ ಸ್ಟಾಪ್ ಇಂದ ಇಳ್ಕೊಂಡೆ, ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ. ಅವ್ರಿಗೆ ಕೊಟ್ಟ ಬಟ್ಟೆಗಳನ್ನು ಒಂದು ಬೈಬಲ್ ಇಟ್ಕೊಂಡು ನಾನು ಮನೆ ಬಿಟ್ಟು ಹಿಂಗೇ ಹೋಗ್ತಾ ಇದ್ದೆ ಬೆಂಗಳೂರಲ್ಲಿ ಬಂದಾಗ. ಅವಾಗ ಒಂದು ರೋಮನ್ ಕ್ಯಾಥಲಿಕ್ ಮನೆಯಲ್ಲಿ, ಒಂದು ರೋಮನ್ ಕ್ಯಾಥಲಿಕ್ ಅವರ ಮನೆಯಲ್ಲಿ ನನಗೆ ದೇವರ ಆಶ್ರಯ ಕೊಟ್ಟರು. ಹೆಚ್ಚು ಕಡಿಮೆ 3 ವರ್ಷ ಅಮ್ಮ ಅವ್ರ ಮನೆಯಲ್ಲೇ ನಾನಿದ್ದೆ. ಈಗ ಅಕ್ಕ ಅಂದ್ರು ಗಾರೆ ಕೆಲಸ ಅಂತ, ಆ ರೀತಿಯಲ್ಲಿ ನಾನು ಗಾರೆ ಕೆಲಸ ಮಾಡ್ತಿದ್ದೆ, ಕಾರ್ಪೆಂಟರ್ ಕೆಲಸ ಮಾಡ್ತಿದ್ದೆ. ಆಮೇಲೆ ಇದು ಪೇಂಟಿಂಗ್ ಕೆಲಸ, ಹೆಲ್ಪರ್ ಅದು ಮಾಡ್ತಿದ್ದೆ. ದೊಡ್ಡ ದೊಡ್ಡ ಕ್ಯಾಂಟೀನ್ ಒಳಗಡೆ ದೊಡ್ಡ ದೊಡ್ಡ ಪಾತ್ರೆಗಳನ್ನ ತಿಕ್ಕೋದು, ಒಬ್ನೇ ಎತ್ತಬೇಕು ತಿಕ್ಬೇಕು, ಅದರಲ್ಲೆಲ್ಲ ಕೆಲಸ ಮಾಡ್ತಾರೆ. ಕೆಲಸ ಮಾಡಿಸ್ಕೊಳ್ತಿದ್ರು, ಆದ್ರೆ ಪೇಮೆಂಟ್ ಸರಿಯಾಗಿ ಕೊಡ್ತಿರ್ಲಿಲ್ಲ.
ಸ್ತೋತ್ರಪ್ಪ.
ಆ ತರ ಪರಿಸ್ಥಿತಿ ಎಲ್ಲ ಇದೆ. ಆದ್ರೂ ದೇವರಿಗೆ ಸ್ತೋತ್ರ, ದೇವ್ರ ಕೈ ಬಿಡ್ಲಿಲ್ಲ. ಹೇಗೋ ದೇವರ ಮಹಾಕೃಪೆ, ದೇವರು ನಮ್ಮನ್ನು ನಡೆಸಿದ್ರು. ತುಂಬಾ ದೊಡ್ಡ ಸಾಕ್ಷಿ ಇನ್ನೂ ಇದೆ ಸಾಕ್ಷಿಗಳು, ಆದ್ರೆ ಹೇಳ್ತಾ ಹೋದ್ರೆ ಬಹಳ ಸಮಯ ಆಗುತ್ತೆ. ಹಾಗಾಗಿ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ದೇವರ ಪ್ರೀತಿ ಬಹಳ ದೊಡ್ಡದು.
ಆಮೇನ್.
ದೇವರು ತುಂಬಾ ಒಳ್ಳೆ. ಇಲ್ಲಿ ಭಕ್ತನಾದ ದಾವೀದನು ಹೇಳ್ತಾನೆ, ನನ್ನ ಮನವೇ ನೀನು ಏನ್ ಮಾಡ್ಬೇಕು? ದೇವರನ್ನ ಕೊಂಡಾಡು, ದೇವರನ್ನ ಸ್ತುತಿ ಮಾಡು. ನನಗೆ ಆಸ್ತಿ ಅಂದ್ರೆ ಇದು ಒಂದೇ ಮಾತು. ಇದೇ ನನ್ನ ಕೈ ಹಿಡಿದು ನಡ್ಸ್ಕೊಂಡು ಬಂದು, ಇದೇ ನನ್ನ ಜೀವಿತ ಬದಲಾಯಿಸಿದ್ದು. ಜೀರೋ ಆಗಿ ಬಂದೆ ಇವತ್ತು ನಾನು ಜೀರೋ ಆಗಿ ಬಂದೆ. ಇವತ್ತು ದೇವರು ಏನು ಇಲ್ಲದೆ ಬಂದಂತ ನನಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಿದ್ದೆ ನಾನು. ಬಸ್ ಸ್ಟ್ಯಾಂಡ್ ಅಲ್ಲಿ ಸೊಳ್ಳೆ ಕಡ್ಕೊಂಡು, ಸೊಳ್ಳೆ ಕಡಿಸ್ಕೊಂಡು ಕತ್ತಲಲ್ಲಿ ಅಮ್ಮ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಿದ್ದೆ ನಾನು. ನೀವಾದ್ರೂ ಒಳ್ಳೆ ಮನೆಯಲ್ಲಿ ಇದ್ದೀರಾ, ನಾನು ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ತಿದ್ದೆ, ರೈಲ್ವೆ ಸ್ಟೇಷನ್ ಅಲ್ಲಿ ಮಲಗ್ತಿದ್ದೆ. ಗೋಣಿ ಚೀಲ ಒಳಗಡೆ ಎರಡು ಕಾಲು ಹಾಕೊಂಡು ಹಿಂಗೆ ಹಿಂಗೆ ಹೊಚ್ಕೊಂಡು ಮಲಗ್ತಿದ್ದೆ. ಅವ್ರಿಗೆ ಏನಾದ್ರು ಕೊಟ್ಟಿದ್ದು ತಿನ್ಕೊಳ್ತಿದ್ದೆ. ಕೆಲವೊಂದು ಕೊಡುವಾಗ ಕೆಲವೊಂದು ನೀರ್ ನೀರಾಗಿರ್ತಿತ್ತು ಆ ಅನ್ನ.
ಆ ನೀರು ಹಾಕಿದ್ರು ಕೂಡ ಅದನ್ನೇ ಸಾಂಬಾರ್ ಟೈಪ್ ಹಾಕೊಂಡು ತಿಂತಾ ಇದ್ರು. ಅಂತಂತ ಪರಿಸ್ಥಿತಿಯಲ್ಲಿ ನಾನು ಬಂದೆ. ದೇವರಿಗೆ ಸ್ತೋತ್ರ. ಆದ್ರೆ ದೇವರು ನನ್ನನ್ನು ಎಂದಿಗೂ ಕೈ ಬಿಡಲಿಲ್ಲ. ಇವತ್ತು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ, ಗದಗ ಜಿಲ್ಲೆಯಲ್ಲಿ ಸೇವೆ ಮಾಡ್ತಾ ಇದೀವಿ. ಇವತ್ತು ದೇವರ ಮಹಾಕೃಪೆಯಿಂದ ಎರಡು ಸೈಟ್, 30-40 ಸೈಟ್, ಅಂದ್ರೆ 30, 40 ಎರಡು ಸೈಟಿನ ಪ್ಲಾಟ್ ಅನ್ನ ಹಿಡಿಯುವಂತೆ ದೇವರ ಕೃಪೆ ಮಾಡಿದ್ರು. ಸಭೆ ಕಟ್ಟುವಂತೆ ಕೃಪೆ ಮಾಡಿದ್ರು. ಇವತ್ತು ಹೆಚ್ಚು ಕಡಿಮೆ 40 ಲಕ್ಷದ ಬಿಲ್ಡಿಂಗ್ ಅದು. 40 ಲಕ್ಷದ ಬಿಲ್ಡಿಂಗ್, ಅದನ್ನು ಕಟ್ಟುವಂತೆ ದೇವರ ಕೃಪೆ ಮಾಡಿದ್ರು. ಇವತ್ತು ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ. ಏನು ಇಲ್ಲದೆ ನಾನು ಬಂದೆ, ಇವತ್ತು ದೇವರು ಇಷ್ಟೊಂದು ಅನೇಕ ರೀತಿಯಲ್ಲಿ ತಂದಿದ್ದಾರೆ. ಇನ್ನೊಂದು ವಿಷಯದಲ್ಲಿ ಹೇಳಬೇಕಾದ್ರೆ, ದೇವರಿಗೆ ಸ್ತೋತ್ರ. ತುಂಬಾ ಜನ ಹೇಳಿದ್ರು, ಇವನಿಗೆ ಹೆಣ್ಣು ಕೊಡಲ್ಲ. ಯಾಕೆ ಕೊಡಲ್ಲ ಅಂದ್ರೆ ಮನೆ ಇಲ್ಲ, ಮಠ ಇಲ್ಲ, ಏನು ಇಲ್ಲ, ಇವನಿಗೆ ಹೆಂಗೆ ಏನು ಅಂತ ಅಂದ್ರು. ದೇವರಿಗೆ ಸ್ತೋತ್ರ. ಆರೋಗ್ಯವಾಗಿದ್ದೆ, ಚೆನ್ನಾಗಿದೆ, ಆದ್ರೆ ಎಲುಬೆಲ್ಲ ಕಾಣಿಸ್ತಿತ್ತು. ನನ್ನ ಎಲುಬೆಲ್ಲ ಕಾಣಿಸ್ತಿತ್ತು. ಗೊತ್ತಲ್ಲ, ಊಟ ಇಲ್ಲದ್ದು, ಸರಿಯಾಗಿ ವ್ಯವಸ್ಥೆ ಇಲ್ಲದ್ದು, ಸರಿಯಾಗಿ ಮಲಗಕ್ ಜಾಗ ಇಲ್ಲ, ಮತ್ತೆ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ? ಆ ತರ ನಾನು ಇರುವಾಗ, ಇವ್ರ ಪರಿಸ್ಥಿತಿ ಬಹಳ ಕಷ್ಟಿನ ಇದೆ, ಇವರೆಲ್ಲ ತಿನ್ಕೊಂಡು ಉಣ್ಕೊಂಡಿರ್ತಾರೆ, ಇವರಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ನನಗೆ ಆಸೆನೂ ಇರಲಿಲ್ಲ. ನಾನು ಮದುವೆ ಆಗ್ಬೇಕು, ಮದುವೆ ಆಗಿ ಏನಾದ್ರು ಒಂದು ಉನ್ನತಕ್ಕೆ ಬರ್ಬೇಕು, ಅವೆಲ್ಲ ಆಸೆ ಇರಲಿಲ್ಲ. ನನಗೆ ಆಸೆ ಇದ್ದಿದ್ದು ಬೈಬಲ್ ಕಾಲೇಜ್ ಮಾಡ್ಬೇಕು. ಬೈಬಲ್ ಕಾಲೇಜ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ನಾನು ಇದ್ರ ಬಗ್ಗೆ ತುಂಬಾ ಹುಚ್ಚ ಆಗ್ಬಿಟ್ಟಿದೆ. ಬೈಬಲ್ ಕಾಲೇಜ್ ಕಲಿಬೇಕು, ನಾನು ದೇವ್ರ ಸೇವೆ ಮಾಡ್ಬೇಕು. ಆದ್ರೆ ದೇವರ ಸ್ತೋತ್ರ, ನಾನು ಹುಬ್ಳಿ ಸೈಡ್, ಹುಬ್ಳಿ ನೋಡಿದ್ರ ನೀವು? ಹುಬ್ಳಿ ಸೈಡ್ ನಾನು ಹೋಗ್ತಾ ಇದ್ದೆ. ಹುಬ್ಳಿ ನಾನು ನೋಡೇ ಇಲ್ಲ. ನಾನು ಬ್ಯಾಡಗಿ ತನ ಹೋಗ್ತಿದ್ದೆ, ಹಾವೇರಿ ಬ್ಯಾಡಗಿ. ಅಲ್ಲಿ ಯಾಕೆ ಹಾವೇರಿ ಬ್ಯಾಡಗಿ ಅಂದ್ರೆ ನಿಮಗೆ ಗೊತ್ತಿರೋದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತ.